ಪಕ್ಷಿಕೆರೆಯ ಕಾರ್ತಿಕ್ ಸಾವಿನ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಹೆಂಡತಿ ಮಗನನ್ನ ಕೊಂದು ಆತ್ಮಹತ್ಯೆ ಮಾಡಿಕೊಂಡವನ ಅಸಲಿ ಕಥೆಗಳು ಒಂದೊಂದೇ ತೆರೆದುಕೊಳ್ಳೋದಕ್ಕೆ ಶುರುವಾಗಿವೆ. ಬ್ಯಾಂಕ್ ಮ್ಯಾನೇಜರ್ ಅಂತ ನಂಬಿ ಬಂಗಾರ ಕೊಟ್ಟವ ಕಣ್ಣೀರಿಡ್ತಿದ್ದಾನೆ.
ಒಂದೊಂದಾಗಿಯೇ ತೆರೆದುಕೊಳ್ತಿದೆ ಕಾರ್ತಿಕ್ ಕಹಾನಿ. ಬಂಗಾರಕ್ಕೆ ಕನ್ನ, ಅಡವಿಟ್ಟ ವ್ಯಕ್ತಿಗೆ ಬಿತ್ತು ಪಂಗನಾಮ. ಇದಕ್ಕೆ ಹೇಳೋದು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಇದನ್ನ ಬಿಟ್ಟು ಶೋಕಿ ಜೀವನದ ದಾಸರಾದ್ರೆ ನಡೆಯೋದು ದುರಂತವೇ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಪಕ್ಷಿಕೆರೆ ಕಾರ್ತಿಕ್ ಭಟ್. ಕಾರ್ತಿಕ್ ಸಾವನ್ನಪ್ಪಿದ ನಾಲ್ಕೈದು ದಿನದ ನಂತರ ಈತನ ಒಂದೊಂದೇ ವಿಷಯಗಳು ಹೊರಬೀಳ್ತಿವೆ. ಆನ್ಲೈನ್ ಗೇಮ್ನ ದಾಸನಾಗಿದ್ದ ಗೀತ ತಾನು ಕೆಲಸ ಮಾಡ್ತಿದ್ದ ಬ್ಯಾಂಕ್ನಲ್ಲೇ ಪಂಗನಾಮ ಹಾಕಿದ್ದಾನಂತೆ. ಈತನ ಮಾತು ನಂಬಿಕೊಂಡು ಲಕ್ಷ ಲಕ್ಷ ಬೆಲೆಯ ಬಂಗಾರ ಗಿಟ್ಟವರು ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಿದ್ದಾರೆ. ಶೋಕಿ ಜೀವನಕ್ಕೆ ಬಿದ್ದಿದ್ದ ಕಾರ್ತಿಕ್ ಕಂಡೋರ ದುಡ್ಡನ್ನು ನುಂಗಿ ನೀರು ಕುಡಿದಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಗಂಡ ಹೆಂಡತಿಯ ಹೈಫೈ ಜೀವನ ಜೊತೆಗೆ ಆನ್ಲೈನ್ ಗೇಮಿಂಗ್ ಹುಚ್ಚು ಬೇರೆ. ಹೀಗಾಗಿ ತನಗೆ ಬರ್ತಿದ್ದ ಸಂಬಳ ಯಾವ ಮೂಲೆಗೂ ಸಾಲ್ತಿರ್ಲಿಲ್ಲ. ಇದರಿಂದಲೇ ಅಡ್ಡದಾರಿ ಹಿಡಿದಿದ್ದು. ಎರಡು ವರ್ಷದ ಹಿಂದೆ ಪಕ್ಷಿಕೆರೆ ಹೊಸಕಾಡು ನಿವಾಸಿ ಮೊಹಮ್ಮದ್ ಬ್ಯಾಂಕ್ ಒಂದರಲ್ಲಿ ಹತ್ತು ಪವನ್ ಬಂಗಾರ ಅಡಾಗಿಟ್ಟಿದ್ರು. ಆದ್ರೆ ಇದಕ್ಕೆ ಕೊಟ್ಟಿದ್ದು ಬರೋಬ್ಬರಿ ಒಂದು ಲಕ್ಷದ ಅರವತ್ತು ಸಾವಿರ ಮಾತ್ರ. ಈ ಹಣ ಮೊಹಮ್ಮದ್ಗೆ ಸಾಕಾಗಿರ್ಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಕಾರ್ತಿಕ್ ತಾನು ಕೆಲಸ ಮಾಡ್ತಿದ್ದ ಸುಬ್ರಹ್ಮಣ್ಯ ಸಹಕಾರಿ ಸಂಘದಲ್ಲಿ ಅಡವಿಟ್ರೆ ಇನ್ನಷ್ಟು ಕಾಸು ಕೊಡೋದಾಗಿ ಹೇಳಿದ್ದಾನೆ. ಹೀಗಾಗಿ ಪಕ್ಷಿಕೆರೆ ಬ್ಯಾಂಕಿನಿಂದ ಎಲ್ಲಾ ಬಂಗಾರ ಬಿಡಿಸಿಕೊಂಡು ಬಂದು ಕಾರ್ತಿಕ್ ಕೈಗಿಟ್ಟಿದ್ದಾರೆ. ಇದಕ್ಕೆ ಮೂರು ಲಕ್ಷ ಸಾಲದ ಹಣ ಕೊಟ್ಟು ಕಳಿಸಿದ್ದ ಮೊಹಮ್ಮದ್ ಅವರಿಗೆ ಒಂದಿಷ್ಟು ವೈಯಕ್ತಿಕ ಸಮಸ್ಯೆಗಳು ಕಾಡ್ತಿದ್ರಿಂದ ಬ್ಯಾಂಕ್ ಕಡೆಗೆ ಹೋಗಿರ್ಲಿಲ್ಲ. ಯಾವಾಗ ಕಾರ್ತಿಕ್ ಆತ್ಮಹತ್ಯೆ ಸುದ್ದಿ ಗೊತ್ತಾಯ್ತೋ ಬ್ಯಾಂಕ್ಗೆ ಹೋಗಿ ವಿಚಾರಿಸಿದ್ದಾರೆ. ಆಗ ಮೊಹಮ್ಮದ್ ಅಡವಿಟ್ಟಿದ್ದ ಬಂಗಾರವೇ ಮಂಗಮಾಯವಾಗಿದ್ದು ಗೊತ್ತಾಗಿದೆ. ಬಂಗಾರ ಅಡವಿಟ್ಟ ನಾಲ್ಕೇ ತಿಂಗಳಿಗೆ ಬಂಗಾರವನ್ನ ಬಿಡಿಸಿಕೊಂಡಿದ್ದಾನಂತೆ. ಈ ದುಷ್ಕೃತ್ಯ ಮಾಡಿದ್ದು ಕಾರ್ತಿಕ್ ಬಿಟ್ರೆ ಬೇರ್ಯಾರೂ ಅಲ್ಲ ಅಂತ ಮೊಹಮ್ಮದ್ ಕಣ್ಣೀರಿಡ್ತಿದ್ದಾರೆ.
ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಆಗಲಿಕ್ಕೆ ಚೀಟಿ ನನ್ನ ಹತ್ರ ಇದೆ, ಹೇಗೆ ರಿಲೀಸ್ ಮಾಡಿದ್ರಿ ನೀವು? ಅದು ನಾವು ಇದ್ದಿಲ್ಲ, ನಮ್ಮ ಬ್ಯಾಂಕಲ್ಲಿ ಬೇರೆಯವರು ಇದ್ದಿದ್ದು, ಈಗ ನಾವು ಹೊಸಬ್ರು ಎರಡು ಜನ. ಇವರು ಚಿನ್ನ ಇಲ್ಲ, ಚಿನ್ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಮನೆ ವಿಷಯಕ್ಕೆ ನೊಂದು ಬೆಂದು ಹೋಗಿದ್ದ ಕಾರ್ತಿಕ್. ಕಾರ್ತಿಕ್ನ ಡೆತ್ ನೋಟ್ನಲ್ಲಿ ತಮ್ಮ ಅಕ್ಕನ ಚುಚ್ಚು ಮಾತುಗಳ ಬಗ್ಗೆ ಎಳೆ ಎಳೆಯಾಗಿ ಬರೆದಿಟ್ಟಿದ್ದಾನಂತೆ. ಕಾರ್ತಿಕ್ ಸಹೋದರಿ ಕಟ್ಟಿಸಿದ್ದ ಮನೆಯಲ್ಲೇ ಇಡೀ ಕುಟುಂಬ ವಾಸವಾಗಿತ್ತು. ಪ್ರತಿ ಬಾರಿ ತಂದೆ ತಾಯಿ ಜೊತೆ ಜಗಳ ಆದಾಗ್ಲೂ ಇದನ್ನೇ ಹೇಳ್ತಿದ್ರಂತೆ. ನೀನಿರೋದು ನಮ್ಮ ಮನೆಯಲ್ಲಿ, ಜಾಸ್ತಿ ಮಾತಾಡಿದ್ರೆ ಮನೆ ಬಿಟ್ಟು ಹೋಗು, ಇಲ್ಲ ಮನೆ ಬಾಡಿಗೆ ಕೊಡು ಅಂತ ಚುಚ್ಚು ಮಾತಾಡ್ತಿದ್ರಂತೆ.
ಇದು ಅಕ್ಕ ಹಾಗೂ ಹೆತ್ತವರ ಮೇಲೆ ಜಿದ್ದು ಬೆಳೆಯುವಂತೆ ಮಾಡಿತ್ತು. ಇದೆಲ್ಲದರಿಂದ ಖಿನ್ನತೆಗೊಳಗಾಗಿದ್ದ ಕಾರ್ತಿಕ್ ಹೆಂಡತಿ ಜೊತೆ ಜಗಳ ಮಾಡಿಕೊಂಡು ರಕ್ತದ ಕೋಡಿ ಹರಿಸಿದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕಾರ್ತಿಕ್ ಹಾಗೂ ಪ್ರಿಯಾಂಕಾಳ ಮೊಬೈಲ್ ಕಮೋಡ್ನಲ್ಲಿ ಪತ್ತೆಯಾಗಿದ್ದು, ಇದರಲ್ಲಿರೋ ಹಲವು ಮಹತ್ವದ ಸಂಗತಿಗಳು ಹೊರಬಂದ ಮೇಲೆ ಅಸಲಿ ಸತ್ಯ ಗೊತ್ತಾಗಲಿದೆ. ಒಟ್ನಲ್ಲಿ ಆನ್ಲೈನ್ ಗೇಮ್ ಹುಚ್ಚು, ಶೋಕಿ ಜೀವನ ಇವೆರಡರ ದಾಸನಾಗಿದ್ದವ ಬಂಗಾರದಂತ ಬದುಕನ್ನ ಸರ್ವನಾಶ ಮಾಡಿಕೊಂಡಿದ್ದಾನೆ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಮೂರು ಜೀವವನ್ನ ಬಲಿ ತಗೊಂಡಿದ್ದಾನೆ. ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.